Hello guys, welcome back to my channel Ganu's lifestyle. Please subscribe to my channel and press the bell icon. ತುಂಬ ದಿನದ ನಂತರ ವೀಡಿಯೋಸ್ ಹಾಕ್ತಾ ಇದ್ದೀನಿ. ಇವಾಗ ಕಾಲೇಜ್ಗೆ ಬಂದಿದ್ದೀನಿ, ನೋಡೋಣ ಬನ್ನಿ ಏನೇನಾಗುತ್ತೆ ಅಂತ. ಮೇಘಾಲಯ ಮೇಘಾಲಯ
ಪ್ರೀತಿಯ
ಅಂತ. What are you writing?
You're writing your alphabet is so tough.
ಕನ್ನಡದಲ್ಲಿ ಬರೀತಿದ್ದಾಳೆ ನೋಡಿ guys. This is Kannada handwriting. Like this we will write. This one, this.
But we have like this only for writing. But we don't have in our alphabet. We don't have C.
Tell.
No,
<laughs> Okay, tell yes. I will not show your face. Okay, tell. I will not show your face.
we don't have. We don't have C, Q, Z. We don't have.
This
We don't have this Q. We don't have Q, Z. We don't have that.
you don't have Q,
Q.
C. We don't have
Z, X, Y, Z.
X, Q, C. We don't have Z.
Hmm.
Instead, we have. I'll show you.
Which alphabet was not there in your language?
A B ಆದ್ಮೇಲೆ K, how K came after A?
Khasi language.
Yeah, we don't have C
Why?
in our alphabet.
Y ಅಂದರೆ ನಮ್ಗೆ ಅದು ಹೆಂಗೆ ಗೊತ್ತಾಗಿರುತ್ತೆ ಪಾಪ ಅವಳಿಗೆ.
ಹಾಂ, ಏನೋ ಒಂದು ಕಾರಣ ಇದ್ದೇ ಇರುತ್ತೆ ತಾನೆ.
ಅದು ಮುಂಚೆ ಏನೋ ಅವರು ಹಿರಿಯಸ್ಥರು ಹಂಗೆ ಮಾಡಿಕೊಟ್ಟಿರೋದು, ಇದೇ ನಿಮ್ಮ ಆಲ್ಫಾಬೆಟ್ಸ್ ಅಂತ ಅಷ್ಟೆ.
Khasi language, Meghalaya language, Khasi language. Only this much, that's all for you alphabet in your language.
ಒಂದೇ ಲೈನಲ್ಲಿ ಬರ್ಬಿಟ್ಲ ಅಷ್ಟು.
ನೋಡಿ, ಖಾಸಿ ಲ್ಯಾಂಗ್ವೇಜಲ್ಲಿ ಬರೀ ಇಷ್ಟೇ ಲೆಟರ್ಸ್ ಇರೋದು.
We instead we have E
ನಮ್ದಲ್ಲಿ ನೋಡಿ ಇಷ್ಟು ಲೆಟರ್ಸ್ ಇದೆ Kannada.
What is this?
N N N
N G. Yeah.
What ಹೆಂಗ್ ಹೆಂಗ್ ಹೆಂಗ್
N E N
What is this?
N N N.
N.
This is N. This is N.
This.
ಮೆಂಟ್ಲಾಗೋದಂತೂ guarantee.
ಅದೇ ಪಕ್ಕಾ ಮೆಂಟ್ಲೆ.
ನಾನು ಕನ್ನಡ ಇಂಗ್ಲೀಷ್ ಬಿಟ್ಟರೆ ಹಿಂದಿ ಒಂದು ಸ್ವಲ್ಪ ಸ್ವಲ್ಪ ಬರುತ್ತೆ, ಅದು ಬಿಟ್ಟು ಮಿಕ್ಕಿ ಯಾವುದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ guys.
I E.
Why dots on this?
Why?
This is only one dot. This is E.
ಹಾಂ ಹಾಂ. E. ಹಾಂ.
We see E in Khasi, not I. This is E.
Then this is what?
Too complicated.
A.
A. ನೀನ್ A ಅಂತ.
ಹಾಂ, ನಾವು ಕನ್ನಡದಲ್ಲಿ ಎ ಅಂತಲೇ ಕರೆಯೋದು.
ಏ, ನೀನಾ?
R B K D A X N X N.
ನೀನ್ A.
We don't say G X. N H E J L M N N O P R S T U W Y. We don't say U. U.
But this something, this is different, but all is same.
Yes.
Same, no?
No, this is same only, but we don't say I. We don't say I. We say E. No, I already.
Huh?
Read, yeah. Which line? This line from start here. We can do it.
ಚೆಲುವೆ ನಿನ್ನ ನಾಡಲು ಮಾತುಗಳು ಬರದವನು ಬಾರಿ.
ನೀನ್ ಶೇಕ್ ಇದು ಬೆಂಚೆಲ್ಲ ಶೇಕ್ ಆಗ್ತೈತಲ್ಲಿ.
ಅಡ್ಡಾಡ್ ಮಾಡ್ತಾ ಇದ್ದೀನಿ ಕಣೆ ನಗಾನ.
ಬರೆಯುತ್ತ ಹೊಸ ಕವಿತೆಯ ನಾಡುವ ಹಾಡುವ ನುಡಿ ಅಂದವನು.
ಹಾಡುವ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವ.
ಹೃದಯದ ಹೃದಯದ
ಹೃದಯದ ಭಾವವೇ ಜೀವದ ಬಂಧವೇ ನನ್ನ ಅಂತರಾಳದಲ್ಲಿ ಹುಡಿ ನಲಿವೆ ಹಂಸವೇ ಸಿರಿಗಂಧ
ಪ್ರಾಣದಲ್ಲಿ. ಸೀಮೆ.
ಸೀಮೆಯಲ್ಲಿ ನೀ
ನಡೆದು
ನಾಲೆದು ನಡೆದು ಬರಲು ಅಲ್ಲಿ
ಸೌಗಂಧ
ಸೌಗಂಧ ಗಮಿಸಲೇ ಇಲ್ಲ. ನಿನ್ನಲ್ಲಿ ಪರಿಮಳವೆಲ್ಲ ಪ್ರೀತಿಯ ಬುತ್ತಿಯ
ಹಿಡಿದು.
ಹಿಡಿದು. ನಾ
ಮಲೆನಾಡ
ಮಲೆನಾಡ ಮಲೆಗೆ ಮುಡಿದು
ರೂರ
ಹಸಿರೂರ ಬೀದಿ ಇಳಿದು ಮುದ್ದಿಸಲು ಬಂದೆ ನಿನ್ನ ಪರಿಮಳದ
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 ನೀರಾದೆನು.
ನೀರಾದೆನು ನಾ ನಿಬಾಲಿಸದರು ನನ್ನ ಚಂದನದ ತೇರುದನು ನಾ ನಿವಾಳಿಸಿದರು ನನ್ನ ಓ ಗೆಳತಿ ಓ ಗೆಳತಿ ನಿನ್ನೆ ನನ್ನ ಪ್ರಾಣದ ಅತಿಥಿ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಚಪ್ಪಾಳೆ ಚಪ್ಪಾಳೆ.
ಗಾಯ್ಸ್, ಮೇಘಾಲಯ ಹುಡುಗಿ, ಅವಳಿಗೆ ಕನ್ನಡ ಬರಲ್ಲ. ನಾವು ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಈ ಸಾಂಗ್ನ ಬರೆದು ಅವಳಿಗೆ ಓದಕ್ಕೆ ಹೇಳಿದ್ದೀವಿ. ಫಸ್ಟ್ ಅಟೆಂಪ್ಟಲ್ಲಿ ಚೆನ್ನಾಗೇ ಓದಿದ್ದಾಳೆ. ಯಾವತ್ತಿದ್ರೂ ನಮ್ಮ ಕನ್ನಡನ ಬೆಳೆಸ್ಬೇಕು, ಉಳಿಸ್ಬೇಕು, ಎಲ್ಲಿದ್ರೂ ಎಲ್ಲರಿಗೂ ಕಲಿಸ್ಬೇಕು ಅಂತಲೇ ಹೇಳ್ತೀನಿ. ನೋಡಿ, ನಮ್ಮ ಹುಡುಗಿ ಮೇಘಾಲಯ. ತುಂಬ ದಿನದ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ. ಇದು ಬಂದು ಡಿಸೆಂಬರ್ ಆ ಥರ ಟೈಮಲ್ಲಿ ಮಾಡಿರೋಂಥ ವ್ಲಾಗು. ಅದನ್ನೆಲ್ಲನೂ ಸಹ ಹಾಕಿರಲಿಲ್ಲ, ಟೈಮ್ ಸಹ ಇರಲಿಲ್ವಲ್ಲ. ನಮಗೆ ಯೂನಿಟ್ ಟೆಸ್ಟು ನಡೀತಿತ್ತು ಒನ್ ವೀಕಿಂದ. ಸೊ ಅದಕ್ಕೋಸ್ಕರ ಪ್ರಿಪೇರ್ ಆಗ್ತಿದ್ನಲ್ಲ, ಅದಕ್ಕೋಸ್ಕರ ಯಾವುದೇ ವ್ಲಾಗು ಇನ್ಸ್ಟಾಗ್ರಾಮಲ್ಲೂ ಸಹ ಪೋಸ್ಟ್ ಮಾಡಿಲ್ಲ. ಮಿನಿ ವ್ಲಾಗ್ ಆಗಲಿ, ಕುಕ್ಕಿಂಗ್ ಚಾನಲ್ಲು ಸಹ ವ್ಲಾಗಲ್ಲಿ ಪೋಸ್ಟ್ ಮಾಡಿಲ್ಲ, ಏನೂ ಸಹ ಪೋಸ್ಟ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವಾಗೆಲ್ಲನೂ ಮುಗೀತು. ಮಂಡೇ ಒಂದಿದೆ, ಅದನ್ನೊಂದು ಮುಗಿಸ್ಕೊಬೇಕು. ಇವತ್ತು ಬರ್ದಿದ್ದೀವಿ, ಬಟ್ ಇನ್ನೊಂದು ಮಂಡೇ ಬರೀರಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಮುಗಿಸ್ಕೋಬೇಕು. ಅದಕ್ಕೋಸ್ಕರ ಹೇಗಿದ್ರು ಟೈಮ್ ಇದೆಯಲ್ಲ ಅಂದ್ಬಿಟ್ಟು ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತೇಳಿ ವ್ಲಾಗ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಕ್ಲಿಪ್ಪಿಂಗ್ಸ್ ಎಲ್ಲ ಸೇರಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಿ. ಎಲ್ಲರೂ ಸಹ ನೋಡಿ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನಾನು ಸಹ ನ್ಯೂ ವ್ಲಾಗರ್, ನಿಮ್ಮ ಸಪೋರ್ಟಿಂದ ನನಗೆ ತುಂಬ ಮುಖ್ಯ ಆಗುತ್ತೆ ಅನ್ಬೋದು. ಯಾರ್ಯಾರು ನೋಡ್ತಿದ್ದೀರಾ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಮೇಲೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ. ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಎಲ್ಲ ಇದ್ದರೆ ಅದೆಲ್ಲನೂ ಸಹ ಸಾಧ್ಯ ಆಗುತ್ತೆ. ನೀವು ಮಾಡಬೇಕಾಗಿರೋದು ಒಂದೇ, ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ ಸಾಕು. ಅದು ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು.
ನನಗೆ ಗೊತ್ತಿಲ್ಲ, ಅಲ್ಲಿ ಒಂದ್ಸಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಬರ್ತೀನಿ. ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಶೆಡ್ ಥರ ಕಾಣಿಸ್ತಿದೆಯಲ್ಲ, ಆ ಕಡೆ ಸೈಡು ಗ್ರೀನರಿ ಇದೆಯಲ್ಲ, ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಒಂದ್ಸಲಿ ಹೋಗಿ ನಾನು ವೀಡಿಯೋ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಬರ್ತೀನಿ. ನೋಡೋಣ ಏನಿದೆ ಅಂತ, ನನಗೂ ಸಹ ಗೊತ್ತಿಲ್ಲ. ಕ್ಯಾಂಪಸ್ ಮಾತ್ರ ಸೂಪರಾಗಿದೆ ಗೈಸ್, ಮಾತೇ ಬೇಡ, ಕ್ಯಾಂಪಸ್ ಸೂಪರ್. ನಮ್ಮ ಕ್ಲಾಸ್ ರೂಮಲ್ಲಿ ಈ ಕಡೆ ಇದೆ ಗಾಯ್ಸ್, ಇದೆ ಗಾಯ್ಸ್ ನಮ್ಮ ಕ್ಲಾಸ್ ರೂಮ್. ನಾವು ಬಂದಿರೋದು AHS building. ನಮ್ಮ ಕ್ಲಾಸ್ ರೂಮ್ ಬಂದು ಅಲ್ಲಿ ನರ್ಸಿಂಗ್ ಬ್ಲಾಕಲ್ಲಿ ಇದೇ ಕಟ್ತಾ ಇರೋದು ನ್ಯೂ ಬಿಲ್ಡಿಂಗ್. ಇವಾಗ ಇದು ಫುಲ್ಲು ಬಿಲ್ಡ್ ಆದಮೇಲೆ ಇಲ್ಲಿಗೆ ಬರ್ತೀವಿ. ಏನನ್ಬೋದು ನರ್ಸಿಂಗು, GNM nursing ಎಲ್ಲನೂ ನಾವು ಫಿಸಿಯೋಥೆರಪಿ ಎಲ್ಲನೂ ಸಹ ಇದೇ ಏನನ್ಬೋದು ಬಿಲ್ಡಿಂಗಲ್ಲಿ ಕ್ಲಾಸಸ್ ನಡೆಯುತ್ತೆ. ನೋಡಿ, ಇದೇ ಬಂದು ನಮ್ಮ ಕ್ಲಾಸು. ಈಗ ಸದ್ಯಕ್ಕೆ AHS ಬಿಲ್ಡಿಂಗಲ್ಲಿ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ಕ್ಲಾಸಲ್ಲಿ ಇದ್ದೀವಿ.
ಹಾಗೆ ಲೈಟಾಗಿ ನಾನು ಮತ್ತು ನಮ್ಮಮ್ಮ ಶಾಪಿಂಗ್ ಬಂದಿದ್ದು. ಅಂದರೆ ನಮ್ಮಪ್ಪಂಗೆ ಬಟ್ಟೆ ತೊಗೊತೀವಿ. ಅಂದರೆ ನಾವು ಹೆಂಗೆ ಅಂದರೆ ಪೀಸ್ ತೊಗೊಂಡು ಶರ್ಟ್ ಹೊಲ್ಸೋದು, ಶರ್ಟ್ ಯಾವುದು ಸಹ ತೊಗೊಳಲ್ಲ. ಅದಕ್ಕೋಸ್ಕರ ಇಲ್ಲೇ ನಾಗರಹೊಳೆ ನಗರದಲ್ಲಿ ಬಂದು ತೊಗೊಂಡೋದು. ಆಮೇಲೆ ಹಾಗೆ ಸ್ವಲ್ಪ ತರಕಾರಿ ಬೇಕಿತ್ತು ಅಂತ ಮನೆಗೆ ತರಕಾರಿ ತೊಗೊಂಡು, ಹಾಗೆ ಇಲ್ಲಿ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದು. ಹಾಗೆ ಕ್ಲಿಪ್ಸು, ಹೇರ್ ಪಿನ್ಸ್ ಎಲ್ಲನೂ ಸಹ ತೊಗೊಳ್ಳೋಣ ಅಂತ. ರೆಗ್ಯುಲರಾಗಿ ನಾವು ಇಲ್ಲೇ ಬರೋದು, ತುಂಬ ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲನೂ ಸಹ. ಅದಕ್ಕೋಸ್ಕರ ತೊಗೊಂಡು ನಂತರ ಹಾಗೆ ನಂಗೆ ಸ್ಲಿಪ್ಪರ್ ಬೇಕಿತ್ತು ಅಂತ ಹೇಳಿ ಸ್ಲಿಪ್ಪರು ತೊಗೊಂಡು, ಆಮೇಲೆ ನಾವು ಇವಾಗ ಇದಕ್ಕೆ ಹೋದೋ, ಫ್ಯಾಷನ್ ಡಿಸೈನರ್ ಅಂದರೆ ಸಮೃದ್ಧಿ ಫ್ಯಾಷನ್ಗೆ ಹೋಗಿದ್ದು.
ಅಲ್ಲಿ ಬಂದು ಸ್ಯಾರಿ ಬಂದಿತ್ತಂತೆ. ಅದು ಪರಿಚಯ ಇರೋ ಆಂಟಿ ನಮಗೆ. ಅವರು ತುಂಬ ಬ್ಲೌಸ್ ಆಗಲಿ, ಸ್ಯಾರೀಸು, ಗೌನು ಎಲ್ಲ ಸಹ ತುಂಬ ಸ್ಟಿಚ್ ಮಾಡ್ತಾರೆ, ಕಸ್ಟಮೈಸ್ಡ್ ಎಲ್ಲ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಮ್ಮಮ್ಮ ಈ ಸ್ಯಾರಿನ ಪರ್ಚೇಸ್ ಮಾಡಿಬಿಟ್ಟು ಅಲ್ಲೇ ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟಿದ್ದಾರೆ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗೈತೆ. ಇವಾಗ ಟ್ರೆಂಡಿಂಗಲ್ಲಿರೋ ಸ್ಯಾರಿನೇ ಅಂತ ಹೇಳ್ಬೋದು. ಇದು ಬಂದು 1 ಮಂತ್ ಬ್ಯಾಕ್ ವೀಡಿಯೋ ಆಗಿರೋದ್ರಿಂದ ನಾನು ಇವಾಗ ಪೋಸ್ಟ್ ಮಾಡ್ತಾ ಇದ್ದೀನಿ. ಆವಾಗ ಟ್ರೆಂಡಿಂಗಲ್ಲಿತ್ತು, ಇವಾಗೆಲ್ಲ ಬೇರೆ ಬೇರೆ ಥರದ್ದೆಲ್ಲ ಬಂದಿದೆ. ಇಲ್ಲಿ ಕಲೆಕ್ಷನ್ಸು, ಬ್ಯಾಂಗಲ್ಸ್ ಆಗಿರ್ಬೋದು, ನಿಮಗೆ ಜ್ಯುವೆಲ್ಸ್ ಎಲ್ಲನೂ ಸಹ ಸಿಗುತ್ತೆ. ಆಲ್ ಇನ್ ಒನ್ ಅಂತ ಅನ್ಬೋದು. ನಿಮ್ಗೆ ಯಾವ್ದು ಬೇಕಾದರೂ ಸಹ ಸಿಗುತ್ತೆ. ಯಾವ ಥರ ಆದರೂ ಸಹ ಸ್ಟಿಚ್ ಮಾಡಿ ನಿಮಗೆ ಕೊಡ್ತಾರೆ. ಮಾತ್ರ ಸಖತ್ತಾಗಿ ಹೊಲಿತಾರೆ ಹೇಳ್ಬೋದು. ಸೂಪರ್ ಅಂತೇಳಿ, ಅಮೇಝಿಂಗ್ ಅಂತಲೇ ಹೇಳ್ತೀನಿ. ಸಖತ್ತಾಗಿದೆ. ಎಲ್ಲರೂ ಸಹ ಬನ್ನಿ ನೀವು. ಇದು ಇರೋದು ಬಂದು ಹೇರೋಹಳ್ಳಿ ಕ್ರಾಸ್ ಒಳಗಡೆ ಮಹದೇಶ್ವರ ನಗರ, ಸಮೃದ್ಧಿ ಫ್ಯಾಷನ್. ಚಿಕ್ಕದಾಗಿ ಶಾಪಿಂಗ್ ಎಲ್ಲ ಮುಗೀತು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದು ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು, ತರಕಾರಿ ಎಲ್ಲ ತಗೊಂಡು ಈಗ ಬಂದಿದ್ದೀನಿ ಮನೆಗೆ.
ನ್ಯೂ ಸ್ಲಿಪ್ಪರ್ ಹೇಗಿದೆ ಅಂತ ಹೇಳಿ ಗಾಯ್ಸ್, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು. ಡೈಲಿ ಯೂಸ್ಗೆ ಕುರ್ತಾಸ್ ವೇರ್ ಮಾಡ್ತೀನಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡು.
ಕುರ್ತಿ ಪರ್ಚೇಸ್ ಮಾಡಿದ್ದೀನಿ ನೋಡಿ ಗಾಯ್ಸ್, ಚೆನ್ನಾಗಿದೆ. ಡಿಸೈನ್ ಎಲ್ಲ ಈಗ ಬಂದಿದೆ. ಮುಂದಗಡೆ ಫುಲ್ ಲೆಂತ್ ಇದೆ, ಇಷ್ಟು ಪೂರ್ತಿ ಲೆಂತ್ ಬಂದಿದೆ. ಈ ಕಲರು ಇದನ್ನು ಪರ್ಚೇಸ್ ಮಾಡಿದೆ. New kurti and new slipper. ನಮ್ಮ ಕಾಲೇಜ್ಗೆ ಬಂದೆ ಗಾಯ್ಸ್. ನಮ್ಮ ಕಾಲೇಜಲ್ಲಿ ಮರ ಗಿಡ ಗ್ರೀನರಿಗಂತೂ ಏನೂ ಕಮ್ಮಿ ಇಲ್ಲ. ಗ್ರೀನ್ ಕ್ಯಾಂಪಸ್ ಅಂತಲೇ ಹೇಳ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಅಮೇಝಿಂಗ್ ಆಗಿದೆ. ಸೊ ಅದಕ್ಕೋಸ್ಕರ ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡೆ, ನೀವು ಸಹ ನೋಡಿ ಖುಷಿ ಪಡಿ ಅಂತ. ನಾವು ಡೈಲಿ ನೋಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ನೀವು ಒಂದ್ಸಲಿ ನೋಡಿ ಹೆಂಗಿದೆ ಅಂತ ಹೇಳಿ. ಆಮೇಲೆ ಹೊರಗಡೆ ಬಂದೆ ಸ್ವಲ್ಪ ಹಾಗೆ ಕೂತ್ಕೊಳ್ಳೋಣ ಅಂತ. ನೇಚರ್ ನೋಡಿ ಗಾಯ್ಸ್ ಹೆಂಗಿದೆ, ಕ್ಲೌಡೆಲ್ಲ ಅಮೇಝಿಂಗ್. ಬೆಳಗ್ಗೆ ಬೆಳಗ್ಗೆ ಟೈಮು ಸೂಪರಾಗಿದೆ. ಕೆಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು.
ಗಾಯ್ಸ್, ಕ್ಲಾಸಿಗೆ ಒಬ್ಬಳೆ, ಇನ್ನೂ ಯಾರೂ ಬಂದಿಲ್ಲ. ಈಗ ಬಂದೆ ಗಾಯ್ಸ್ ಜಸ್ಟ್. ನಮ್ಮ ಬೆಂಚ್ ಬಂದು ಇದೆ, ಮೂರನೇ ಬೆಂಚ್. ಎಲ್ಲವಳ ಆಂಟಿ ಅಮ್ಮ? ಅಲ್ಲ ಅವಳಂತೆ ಕೈಲಿ ಹೇಳ್ತಾ ನೋಡಿ.
ಗಾಯ್ಸ್ ನೋಡಿ, ಇದು ಬಂದು ನನ್ನ ಸರ್ಟಿಫಿಕೇಟ್. ನಾನು ಯಾವುದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ಅಂದರೆ CPR ಪ್ರೋಗ್ರಾಮಿಂಗಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಅಂದರೆ emergency life saving skills training ಅಂತ. ಅಂದರೆ ಈಗ ಸಡನ್ನಾಗಿ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಆಂಬುಲೆನ್ಸ್ ಬರೋ ಮುಂಚೆಗೆ ಹೇಗೆ ಒಂದು ಜೀವನ ಉಳಿಸ್ಬೋದು ಅನ್ನೋದು ನಮಗೆ ಹೇಳ್ಕೊಟ್ಟಿದ್ದು ಟ್ರೈನಿಂಗಲ್ಲಿ. ಸೊ ಅದಕ್ಕೋಸ್ಕರನೂ ಸಹ ನಾವು ಅದು ಒಂದು ಮಿನಿ ವ್ಲಾಗ್ ಹಾಕಿದ್ನಲ್ಲ CPRದು, ಅದನ್ನು ಸಹ
ಶೇರ್ ಮಾಡಿದ್ನಲ್ಲ, ಅದ್ರದ್ದು ಸರ್ಟಿಫಿಕೇಟು ಕೊನೆಗೂ ಮಾಡಿದ್ಕೂ ಸಹ ಈ ಸರ್ಟಿಫಿಕೇಟ್ ಇದೆ. ಸರ್ಟಿಫಿಕೇಟ್ ಇರೋದ್ರಿಂದ ನಾವು ಇದನ್ನೆಲ್ಲ ಸ್ಕಿಲ್ಸ್ನ ಕಲ್ತಿದ್ದೀವಿ. ಒಂದು ಖುಷಿ ಆಗ್ತಾಯಿದೆ. ಈಗ ಜಾಯ್ನ್ ಆಗಿರೋದು ಫಿಸಿಯೋಥೆರಪಿಗೆ ನಾನು. ಈಗ ಏನೋ ಒಂದು ಕಲ್ತಿದ್ದೀನಿ ಅನ್ನೋದು ಒಂದು ಖುಷಿ, ಏನೋ ಇದರಿಂದ ಇದಾಗ್ತಾಯಿದ್ದೀನಿ ಅಂತ ತುಂಬ ಖುಷಿ ಆಗ್ತಾಯಿದೆ. ಹೀಗೆ ಎಲ್ಲ ಮುಂದುವರ್ಕೊಂಡು ಹೋಗಬೇಕು, ಚೆನ್ನಾಗಿ ಓದಿ ಚೆನ್ನಾಗೆ ಒಳ್ಳೊಳ್ಳೆ ಸರ್ಟಿಫಿಕೇಟು, ಒಳ್ಳೊಳ್ಳೆ ಸ್ಕಿಲ್ಸ್ ಕಲಿಬೇಕು ಮತ್ತು ಒಳ್ಳೊಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ.
ನಾನು ಮತ್ತು ನನ್ನ ಫ್ರೆಂಡು ಅಮ್ಮ ಪೇಸ್ಟ್ರೀಸ್ಗೆ ಬಂದಿದ್ದು. ಅಲ್ಲಿ ಪೇಸ್ಟ್ರಿ ತಿನ್ನೋಣ ಅಂತೇಳಿ ಪೇಸ್ಟ್ರಿ ತಿನ್ಕೊಂಡು ಆಮೇಲೆ
ಬೀದಿ ಬದಿಯಲ್ಲಿ ಬೃಂದ ಅವರು ತಿನ್ನಕ್ಕೆ ಬಂದಿದ್ದಾರೆ.
ನೋಡಿ ಗೈಸ್, ಗಾನ ಅವರು ತಿಂತಾ ಇದ್ದಾರೆ. ನೋಡಿ ನೋಡಿ ನೋಡಿ.
ಬೃಂದಾ.
ನೋಡಿ ಗಾಯ್ಸ್, ಏನು ಗೊತ್ತಾ, ಇವತ್ತು ಗಾನ ನನ್ನ ಬಂದ್ ಬಾ ಅಂತ ಅಂದ್ಬಿಟ್ಟು ಒಬ್ಳಲ್ಲೇ ಬಿಟ್ಬಿಟ್ಟು ಬಸ್ ಹತ್ಕೊಂಡು ಹೋಗ್ಬಿಟ್ಟವಳೆ. ಈಗ ನೋಡಿ, ಮನ ಮರದಿಲ್ಲದೆ ಬಂದು ನಿಂತವಳೆ.
ಬೃಂದಾ, ಬಾಯ್ ಸ್ನೇಹ.
ಗೋಬಿ ತಿನ್ನೋಣ ಅಂತ ಹೋಗಿ ಗೋಬಿ ತಿನ್ಕೊಂಡು ಬಂದು, ಇದು ಮಾತ್ರ ತುಂಬ ಚೆನ್ನಾಗಿತ್ತು. ಇದು ಬಂದು ಡಿಸೆಂಬರ್ ಮಂತಲ್ಲಿ ಮಾಡಿರೋಂಥ ವೀಡಿಯೋಸು. ಎಲ್ಲ ಓಲ್ಡ್ ವೀಡಿಯೋಸೇ ಅಂತ ಅಂದ್ಕೊಳ್ಳಿ. ಶಾಪಿಂಗು ಎಲ್ಲ ಇದಕ್ಕೆ ಹೋಗಿದ್ದೆ ಮಾರ್ಕೆಟ್ಗೆ, ಸುಂಕದಕಟ್ಟೆಗೆ ಹೋಗಿ ತರಕಾರಿ, ಹಣ್ಣು, ಹೂವು ಎಲ್ಲ ಬೇಕಾಗಿತ್ತು. ಎಲ್ಲನೂ ಸಹ ತಗೊಂಡು ಮನೆಗೆ ಬಂದಿದ್ದಾಯಿತು. ನೀವು ಹಳೆ ಕುಕ್ಕರ್ ಹಾಳಾಗೋಗಿತ್ತು, ಸೊ ಅದಕ್ಕೋಸ್ಕರ ಹಾಕ್ಬಿಟ್ಟು ಈ ಥರ ಹೊಸ ಥರ ತೊಗೊಳ್ಳೋಣ ಅಂದ್ಬಿಟ್ಟು 3 ಲೀಟರ್ಸ್ ಕುಕ್ಕರ್ನ ನೀವು ಬೈ ಮಾಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಅದು ಹಿಂಗೆ ಕುಯ್ಯು ಅದರಲ್ಲಿ. ತೋರ್ಸು.
ಏನು ತೋರಿಸ್ತಾ?
ಎಷ್ಟು ಲೀಟ್ರದ್ದು ಇದು? ನಾನು ಮಾಡೋ ಹೋಗಿದ್ರೆ ಓಪನ್ ಮಾಡಬೇಕು. ಏನೋ ಫೀಚರ್ಸ್ ಕೊಟ್ಟವ್ರೆ.
ಇದೇ ತಾನೇ ನೀನು ಹೇಳಿದ್ದು, ನೀರು ಇಟ್ಟು
ಹ್ಞೂ.
ನನ್ನೇನು ತೋರಿಸ್ಬೇಡ ಬಿಡಿ ವಿಡಿಯೋ.
ನಿನ್ನೆಲ್ಲ ತೋರಿಸಲ್ಲ. ಒಂಚೂರು ಮೇಲೆ ಕೆತ್ತು, ಮೇಲೆ ಕೆತ್ತು. ಓಪನ್ ಮಾಡಿ ಪೂರ್ತಿ ತೋರಿಸು, ಪರವಾಗಿಲ್ಲ. ನಾನು ನೋಡಬೇಕಲ್ಲ ಒಂದು ಟೈಮು ಡ್ಯಾಮೇಜ್ ಗಿಮೇಜ್ ಆಗೈತಾ ಅಂತ ಏನಂತ. ಬ್ಲೌಸ್ ಪೀಸ್ ಇದು. ಮೆಟೀರಿಯಲ್ ಚೆನ್ನಾಗಿದೆ, ಸಾಫ್ಟಾಗಿದೆ. ಪೂರ್ತಿ ಸ್ಯಾರಿ ಹಿಂಗೆ ಬರುತ್ತೆ, ಫ್ಲವರ್ ಫ್ಲವರ್ ಬುಟ್ಟ ಡಿಸೈನ್ಸ್.
ಪೂರ್ತಿ ಹೀಗಿದೆ ಸ್ಯಾರಿ. ಇದು ಬಂದು ಪಲ್ಲು, ಈ ಥರ ಇದೆ ಡಿಸೈನು.
ಸುಮ್ಮನೆ ಹಾಗೆ ಉಟ್ಕೊಂಡು ನೋಡಿದೆ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ಹೇಗೆ ಕಾಣ್ತಿದೆ ಅಂತ. ಏನು ಮೇಕಪ್ ಮಾಡಿಲ್ಲ ಗೈಸ್, ನೋಡಿ.
ನಾವು ಇವತ್ತು ಕೇಕ್ ಮಾಡ್ತಾಯಿದ್ದೀವಿ ಗಾಯ್ಸ್. ನೋಡಿ ಗಾಯ್ಸ್, ಅಮ್ಮು ಬುಕ್ಸ್ ಎಲ್ಲ ಇಟ್ಕೊಂಡು ಕೇಕ್ ಮಾಡ್ತಾಯಿದ್ದೀವಿ. New year special cake ready ಆಗ್ತಿದೆ. ಇಲ್ಲಿ ಬುಕ್ಸ್ ಎಲ್ಲ ಇಟ್ಕೊಂಡು ಅಮ್ಮು ಅವರು ಕಾಯ್ತಾ ಇದ್ದಾರೆ. ಹಾಯ್ ಅಮ್ಮು, ಬರಿತಿದ್ಯಾ? ಕೈಲು ನೋಡ್ರೆ ಟಿವಿ ನೋಡ್ಕೊಂಡು ಕೂತವನೆ. ಲೈನ್ ಹಾಕ್ಕೊಡ್ಬೇಕಂತೆ ನೋಡಿ ಗಾಯ್ಸ್. ಈ ಹುಡುಗಿಗೆ ಲೈನ್ ಹಾಕೊಳ್ಳೋಕ್ಕೂ ಬರಲ್ಲ ನೋಡಿ ಗಾಯ್ಸ್. ಈ ಹುಡುಗಿಗೆ cute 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 cutie. Biryani, ಮೊಸರು ಬಜ್ಜಿ, kebab, Sprite. Ammu is ready to eat. Taste ಹೆಂಗೈತೆ ಅಂತ ಅಮ್ಮು ಹೇಳು. ಬಿರಿಯಾನಿ ಆ್ಯಂಡ್ ಮೊಸರು ಬಜ್ಜಿ ಹೆಂಗೈತೆ? ಟೇಸ್ಟ್ ಆಯಿತಾ? ಕಬಾಬು ಕಬಾಬ್ ಕಬಾಬ್ ಇಷ್ಟ ಇಲ್ವಲ್ಲ ನಿನಗೆ? ಇಷ್ಟ ಇಲ್ಲ ಯಾಕಮ್ಮು ನಿಂಗೆ? ಚೆನ್ನಾಗೈತಾ? ಸೂಪರ್. ಕೈಲು ಅವರು.
ನಾವು ನ್ಯೂ ಇಯರು ತುಂಬ ಸಿಂಪಲ್ ಆ್ಯಂಡ್ ಸ್ವೀಟಾಗೆ ಮನೆಯಲ್ಲಿ ಆಚರಿಸ್ತು. ನೀವು ಹೇಗೆ ನ್ಯೂ ಇಯರ್ನ ಏನನ್ಬೋದು ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಹೇಗೆಲ್ಲ ನೀವು ಸಹ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ. ನಾವು ಸಹ ಸಿಂಪಲಾಗಿ ಹೋಯಿತು ನ್ಯೂ ಇಯರು. ಇದು ಬಂದಿದ್ದು 2025. ಈ ವರ್ಷ ನಿಮ್ಮ ಬಾಳಲ್ಲಿ ಖುಷಿ, ಸಂತೋಷ ಎಲ್ಲನೂ ಸಹ ತುಂಬಿರಲಿ ಅಂತ ಸದಾ ಬೇಡ್ಕೊತ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀನಿ. Once again, happy new year and very all the best for this new year ಅಂತಲೇ ಹೇಳ್ಕೊಂಡು ಈ ರೀತಿ ಸಿಂಪಲಾಗಿ ನಾವು ಸಹ ಮನೇಲಿ ಸೆಲೆಬ್ರೇಟ್ ಮಾಡ್ದೆವು.
Happy new year Ammu.
Sankranti ಹಬ್ಬದ ಸ್ಪೆಷಲ್ ದೊಡ್ಡ ರಂಗೋಲಿ ಹಾಕಿದ್ದೆ ಎರಡು ಮನೆಗೂ ಸೇರಿಸಿ. ನೋಡಿ, ನಾನು ಆಂಟಿ ಎಲ್ಲ ಸಹ ಸೇರಿಕೊಂಡು ಬಿಡಿಸಿದ್ದು ರಂಗೋಲಿ. ಈಗ ಹಬ್ಬದ ಪ್ರಿಪ್ರೇಷನ್ ಅಂದರೆ ಮಾಮೂಲಿ ಸಂಕ್ರಾಂತಿ ಹಬ್ಬ ಅಂದರೆ ಗೆಣಸು, ಕಡಲೆಕಾಯಿ ಅನ್ನೋದೊಂದು ತುಂಬ ಇಂಪಾರ್ಟೆಂಟ್ ಇರುತ್ತಲ್ಲ, ಗೊತ್ತಿರುತ್ತೆ ನಿಮಗೆ. ಆಮೇಲೆ ಕಬ್ಬು ಎಲ್ಲನೂ ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತಲ್ಲ. ಸೊ ಅದಕ್ಕೋಸ್ಕರ ಪೂಜೆ ನಮ್ಮನ್ನು ಈ ರೀತಿ ಸಿಂಪಲಾಗಾಯಿತು. ಎಳ್ಳು ಬೆಲ್ಲ ರೆಸಿಪಿ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಕಾನೂಸ್ ಕಿಚನಲ್ಲಿ. ನೀವು ಸಹ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಮ್ಮ ಮನೆ ಹತ್ರ ಮಕ್ಕಳು ಎಳ್ಳು ಬೀರಕ್ಕೆ ಬಂದಿದ್ರು ಸಹ ಅದನ್ನೆಲ್ಲನೂ ಈಸ್ಕೊಂಡು ಎಳ್ಳನ್ನ ಬೀರ್ಬಿಟ್ಟೋದ್ರು. ಎಷ್ಟು ಕ್ಯೂಟ್ ಕ್ಯೂಟಾಗಿ ರೆಡಿ ಆಗಿದ್ದಾರೆ ನೋಡಿ. ನಾವು ಚಿಕ್ಕವರಿದ್ದಾಗೆಲ್ಲ ಇದೇ ರೀತಿ ಎಲ್ಲರ ಮನೆಗೆ ಹೋಗಿ ಎಳ್ಳೆಲ್ಲ ಬೀರ್ತಿದ್ದೋ. ಇವಾಗ ದೊಡ್ಡವರಾದ್ಮೇಲೆ ಇದೆಲ್ಲ ಮೆಮೊರೀಸ್ ಹಂಗೆ ಮಾತ್ರ ಉಳ್ಕೊಳ್ಳುತ್ತೆ ನೋಡಿದಾಗಷ್ಟೇ.
ಕಾಲೇಜಿಂದ ಕಿಟ್ ಕೊಟ್ಟಿದ್ದಾರೆ. ಇದೊಂದು, ಆಮೇಲೆ ಇದೊಂದು.
ತೆಗ್ದೆ ತೋರ್ಸು.
ನಿಮಗೆಲ್ಲ ಗೊತ್ತಾಗ್ತದೆ. ಇದೊಂದು, ಇದೊಂದು, ಆಮೇಲೆ ಇದೊಂದು, ಅದಾದ್ಮೇಲೆ ಇದೊಂದು ಬ್ಯಾಗ್. ಈ ಬ್ಯಾಗ್ ಒಳಗಡೆ ಇದನ್ನೆಲ್ಲ ಇಟ್ಕೊಳ್ಳೋದು. ತೂರ್ತಾನೆ ಇದು?
ತೂರುತ್ತಾ? ಹಾಕು.
ಇಲ್ಲ ಕಣೆ, ತೂರಲ್ಲ.
ಏ, ನನ್ ತೂರಿಲ್ವಾ ಅಲ್ಲಿ?
ನೋಡಿ ಗೈಸ್, ಇದು ಮುಗೀತು. ಇಟ್ಕೊಂಡು ಹೋಗೋದು. ಇವಾಗ ಮೇನ್ ಪಾರ್ಟು ಬಂದು ಹೆಂಗಪ್ಪ ಓಪನ್ ಮಾಡೋದನ್ನ?
ಎಲ್ಲೂ ಇಲ್ಲ, ಹಂಗೆ ಕೇಳು.
ಉಗ್ರಾಣ ಇರ್ಬೇಕಾಯ್ತು. ಉಗ್ರನು ಬೆಳೆಸಿಲ್ಲ, ಉಗ್ರನು ಬೆಳ್ಸಕ್ ಬಿಡಲ್ಲ, ಸಾಯಿಸ್ತಾರೆ. ಅಯ್ಯೋ, ಈ ಮಾನಸನಂತೂ ಹಿಡಿಯಕ್ಕಾಗಲ್ಲ ಗೈಸ್. ನೋಡಿ ಗೈಸ್, ನಮ್ಮ ಕ್ಲಾಸಲ್ಲೆಲ್ಲ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಡೈಮಂಡ್ ಆರ್ಟ್ ಅಂತೆ. ಫುಲ್ ಎಲ್ಲ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ಥರನೇ. ಅನ್ಬಾಕ್ಸಿಂಗ್ ಕಾರ್ಯಕ್ರಮ. Like I'm opening now. White. No, black. ನೋಡಿ ಗಾಯ್ಸ್, ಬ್ಲ್ಯಾಕ್ ಕಲರ್ ಸಿಕ್ಕಿದೆ. ನನ್ನ ಹತ್ರ ಇರೋದು ಬ್ಲ್ಯಾಕು, ಇಲ್ಲಿ ಸಿಕ್ಕಿರೋದು ಬ್ಲ್ಯಾಕು ಗಾಯ್ಸ್. ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕೆ.
ಪಿಡಂಗ್ ಹಾಯ್, ನಮಸ್ತೆ ಕರುನಾಡಿಗೆ.
ಕರೆಕ್ಟಾಗಿ ಹಾಕೊಂಡಿದ್ದೀನಿ ಕಣೆ, ಹಿಂಗೆ ಕಣೆ, ಹಿಂಗೆ ಹಿಂಗೆ.
Arya,
Arya, which colour?
Which colour? Which colour you? Grey.
Which colour?
Thank you so much for watching.